ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಈಡೇರಿಸಿದ ಮೊದಲ ಗ್ಯಾರಂಟಿ ಏನೆಂದ್ರೆ ಅದುವೇ ಈ ಶಕ್ತಿ ಯೋಜನೆ. ಅಂದರೆ ಕರ್ನಾಟಕದಲ್ಲಿರುವ ಎಲ್ಲಾ ಮಹಿಳೆಯರಿಗೆ ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರೂ ಸಹ ಫ್ರೀ ಬಸ್ ಯೋಜನೆ ಇದಾಗಿತ್ತು. ಆದರೆ ಇನ್ಮುಂದೆ ಗಂಡಸರಿಗೂ ಕೂಡ ಈ ಯೋಜನೆಯನ್ನು ನೀಡಲು ಮುಂದಾಗಿದೆ ಕಾಂಗ್ರೆಸ್ ಸರ್ಕಾರ. ಇನ್ನು ಈ ಯೋಜನೆ ಎಲ್ಲಾ ಗಂಡಸರಿಗೂ ಇರಲಿದೆಯಾ? ಅದಕ್ಕೆ ಯಾವ ಯಾವ ಕಂಡೀಷನ್ಸ್ಗಳು ಅಪ್ಲೈ ಆಗುತ್ತವೆ ನೋಡುವ ಮುನ್ನ ಹೆಂಗಸರಿಗೆ ಆಗಲಿ ಗಂಡಸರಿಗೆ ಆಗಲಿ ಯಾರಿಗೂ ಕೂಡ ಫ್ರೀ ನೀಡದೆ ಕೇವಲ ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾದವರಿಗೆ ಮಾತ್ರ ಫ್ರೀ ಕೊಡಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಫ್ರೀ ಬಸ್ ಯೋಜನೆಗೆ ನಿಮ್ಮ ಬೆಂಬಲವಿದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳನ್ನ ಪೂರೈಸಿದೆ. ಅಧಿಕಾರಕ್ಕೆ ಬಂದ ಕೂಡಲೇ ಮೊದಲು ಈಡೇರಿಸಿದ ಗ್ಯಾರಂಟಿ ಅಂದ್ರೆ ಅದುವೇ ಈ ಶಕ್ತಿ ಯೋಜನೆ. ಈ ಯೋಜನೆಯನ್ನು ಖುದ್ದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಟಿಕೆಟ್ ನೀಡಿ ಜಾರಿಗೆ ತಂದಿದ್ರು. ಹೌದು ಸ್ನೇಹಿತರೆ, ಖುದ್ದು ಸಿದ್ದರಾಮಯ್ಯನವರು ಮತ್ತು ರಾಮಲಿಂಗಾರೆಡ್ಡಿ ಅವರೇ KSRTC bus ಹತ್ತಿ ಟಿಕೆಟ್ ನೀಡಿ ಈ ಯೋಜನೆಗೆ ಚಾಲನೆ ತಂದಿದ್ರು. ಸೊ ಅಲ್ಲಿಗೆ ಮೊದಲ ಗ್ಯಾರಂಟಿ ಈಡೇರಿಸಿದಂತಾಯಿತು. ಇನ್ನು ಈ ಯೋಜನೆಯಿಂದ ಯಾವುದೇ ಬಸ್ ಹತ್ತಿದರೂ ಸಹ ಮುಕ್ಕಾಲು ಭಾಗ ಹೆಣ್ಣು ಮಕ್ಕಳೇ ಬಸ್ಗಳಲ್ಲಿ ತುಂಬುತ್ತಿದ್ರು. ಆದ್ದರಿಂದ ಗಂಡಸರಿಗೆ ಜಾಗ ಇರ್ತಿರ್ಲಿಲ್ಲ. ಆಗ ಗಂಡಸರು ಕೂಡ ಬಸ್ಗಳನ್ನು ಜಾಸ್ತಿ ಮಾಡಿ, ಇಲ್ಲವಾದಲ್ಲಿ ಪುರುಷರಿಗೂ ಫ್ರೀ ಬಸ್ಸನ್ನ ನೀಡಿ ಎಂಬ ಬೇಡಿಕೆಯನ್ನ ಇಟ್ಟಿದ್ರು. ಇದೀಗ ಈ ಬೇಡಿಕೆ ಬಗ್ಗೆ ಮಹತ್ವದ ಘೋಷಣೆ ಒಂದು ಹೊರಬಿದ್ದಿದೆ. ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರರಾಗಿರುವ ಹಾಗೂ ಶಾಸಕರಾದ ಬಸವರಾಜ ರಾಯರೆಡ್ಡಿಯವರು ಕೊಪ್ಪಳದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿ, ರಾಜ್ಯ ಸರ್ಕಾರವು ಸದ್ಯ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಕಲ್ಪಿಸಿದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾದರೆ ರಾಜ್ಯದ ಗಂಡು ಮಕ್ಕಳಿಗೂ ಉಚಿತ ಬಸ್ ನೀಡಲಾಗುತ್ತದೆ ಎಂದು ಘೋಷಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು ಈ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದು ಖುದ್ದು ಮುಖ್ಯಮಂತ್ರಿಗಳ ಸಲಹೆಗಾರ ಈ ಮಾತನ್ನು ತಿಳಿಸಿದ್ದಾರೆ.
ಆರ್ಥಿಕ ಪರಿಸ್ಥಿತಿ ಇನ್ನೂ ಸುಧಾರಣೆ ಮಾಡಿದ್ರೆ ಸ್ವಲ್ಪ ಗಂಡ್ಮಕ್ಳಿಗೂ ಬಸ್ ಫ್ರೀ ಮಾಡ್ಬಿಡ.
ನಮ್ಮ ಸರ್ಕಾರದಲ್ಲಿ ಹಣ ಕಡಿಮೆ ಇದೆ ಎಂದು ಹೇಳಿದವರು ಯಾರು? ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಿನ್ನಡೆ ಆಗಿಲ್ಲ. ಈಗಾಗಲೇ ಮಹಿಳೆಯರಿಗೆ 2000 ರೂಪಾಯಿ ನೀಡ್ತಿದ್ದೇವೆ, ಫ್ರೀ ಬಸ್ ಕೂಡ ಕೊಡ್ತಿದ್ದೇವೆ, ಎಲ್ಲಾ ಗ್ಯಾರಂಟಿ ಕೂಡ ಈಡೇರಿಸಿದ್ದೇವೆ. ಇನ್ನು ಇದಕ್ಕಿಂತ ಅಭಿವೃದ್ಧಿ ಏನು ಬೇಕು ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಈ ರೀತಿ ಫ್ರೀ ನೀಡಿ ಅದನ್ನೇ ಅಭಿವೃದ್ಧಿ ಎಂದು ಹೇಳುತ್ತಿರೋ ಕಾಂಗ್ರೆಸ್ ಸರ್ಕಾರದ ಹೇಳಿಕೆಯನ್ನ ನೀವು ಒಪ್ಪುತ್ತೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.